ನಮಸ್ಕಾರ. ಇಲ್ಲಿ ಏನಂದರೆ ಬೇ ತುಂಬಾ ತೀವ್ರವಾದ ಬೇಸಿಗೆ ಇದೆ. ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇದೆ. ಈಗಾಗಲೇ ನಲವತ್ತು ಡಿಗ್ರಿಗಳು ಕಾ ಸೆಲ್ಸಿಯಸ್ ಕೂಡ ಈಗಾಗಲೇ ದಾಟಿ ದಾಖಲೆ ಮಾಡ್ತದೆ. ಇನ್ನು ಬೆಳಗಾವಿ ಕ್ಷೇತ್ರ ಸಡ ಕಡೆ ಅಂತೂ ಕೇಳೋದು ಬೇಡ. ಬೆಳಗಾವಿ ಕಡೆ, ಹುಬ್ಳಿ ಕಡೆ ಅಂತೂ ನಲವತ್ತೈದು ಡಿಗ್ರಿ ದಾಟ್ತದೆ. ಇಂಥ ಸಮಯದಲ್ಲಿ ಹಕ್ಕಿಗಳು ಪಾಪ ನೀರಿಗೋಸ್ಕರ, ಆಹಾರಕ್ಕೋಸ್ಕರ ತುಂಬಾ ಪರದಾಡ್ತಿರುತ್ತೆ. ಅದಕ್ಕೆ ಅವುಗಳಿಗೆ ಯಾರು ಸ್ವಲ್ಪ ಊಟ ಅಂದರೆ ನೀರು ತೆಗೆದುಕೊಳ್ಳೋಕ್ಕೆ ಅವಕ್ಕೆ ಸ್ವಲ್ಪ ಮಟ್ಟಿಗೆ ಅದು ನಮ್ಮ ಕೈಲಾಗಿದ್ದಂತ ನಾವು ಮಾಡಬೇಕಾಗುತ್ತೆ. ಅದಕ್ಕಾಗಿ ನಾನು ನಿಮಗೆ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಇದು ನಾನು ನಮ್ಮ ಮನೇಲಿ ಮಾ ಮೇಲೆ ಮಾಡಿದಂಥ ಕೆಲಸ. ಅಕ್ಕಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಸುತ್ತ ನೀವು ಇಟ್ಬಿಟ್ಟು ಮಧ್ಯದಲ್ಲಿ ಒಂದು ಪ್ಲಾಸ್ಟಿಕ್ ಬಾಟ್ಲು, ಸ್ಟೀಲ್ ಬಾಟ್ಲಲ್ಲಾದರೂ ನೀರು ತುಂಬಿಟ್ಟು ಅಲ್ಲಿ ಇಟ್ಬಿಡಿ. ಆಗ ಮೇಲ್ಗಡೆ ಬಂದಂಥ ಹಕ್ಕಿಗಳು ಪಾಪ ಸುಸ್ತಿಂದ ನೀರುಗಳು ತುಂಬಾ ಕಡೆ ಹುಡುಕ್ತಾ ಇರುತ್ತೆ. ಇದು ಬೆಂಗಳೂರು, ಮೈಸೂರು ಸಿಟಿಗಳಲ್ಲಿ ಜಾಸ್ತಿ ಮಾಡಿದ್ರೆ ಭಾಳ ಒಳ್ಳೆಯದು. ಯಾಕೆ ಅಂತಂದರೆ ಸಿಟಿಗಳಲ್ಲಿ ಅಟ್ಲೀಸ್ಟ್ ಕಾಡು ಗೀಡು ಏನೂ ಕೂಡ ಸಿಗೋದಿಲ್ಲ. ಹಕ್ಕಿಗಳು ದೂರ ಬಳ್ಳಿ ಬಳ್ಳಿ ತುಂಬಾ ಹಾರಿ ಹಾರಿ ಸುಸ್ತಾಗಿ ಕೊನೆಗೆ ನೆಲ ಕಚ್ಚಿ ಉಸಿರು ಕೂಡ ಚೆಲ್ಲಿದ ಘಟನೆಗಳು ಸಾಕಷ್ಟು ನಡೀತಾ ಇದೆ. ಅದಕ್ಕಾಗಿ ನೀವು ಮಾಡಬೇಕಾದ್ರೆ ಇಷ್ಟೇ, ಆರ್ ಸಿ ಸಿ ಮೇಲೆ ಸ್ವಲ್ಪ ಮಟ್ಟಿಗೆ ನೀರನ್ನು ಇಡಿ. ಹಾಗೆ ಸುತ್ತ ರಾಗಿ ಅಕ್ಕಿಗಳನ್ನು ಬೆಳಗ್ಗೆ ಹಾಕಿಬಿಡಿ ಸಾಕು. ದಿನ ದಿನ ಬೆಳಗ್ಗೆ ಒಂದು ಟೈಮ್ ಈ ಥರ ಮಾಡ್ಕೊಂಡು ಹೋಗಿ. ಅಲ್ಲಿ ನಿಮ್ಮ ಮನೆ ಮೇಲೆ ಹಕ್ಕಿಗಳು ಬಂದು ನೋಡಿದನ ಆ ಕಲ.